ಸಿನಿಮಾ ಇಂಡಸ್ಟ್ರಿಯ ಟಾಪ್ ನಟಿಯೊಬ್ಬರು ತಮಗಾದ ಭಯಾನಕ ಅನುಭವನ ಬಿಚ್ಚಿಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ತನ್ನನ್ನ ಸತ್ತ ದೇಹದ ಮಾಂಸ ತಿನ್ನುವಂತೆ ಪೀಡಿಸ್ತಾ ಇದ್ದ ಎಂಬುದನ್ನ ಬಿಚ್ಚಿಟ್ಟಿದ್ದಾರೆ. ನಟಿ ನರ್ಗೀಸ್ ಫಕ್ರಿ ಬಾಲಿವುಡ್ನಲ್ಲಿ ಮೊದಲಿನಂತೆ ಸಕ್ರಿಯವಾಗಿಲ್ಲ. ಆದರೆ ಅವರು ಒಂದಲ್ಲ ಒಂದು ಕಾರಣಕ್ಕಾಗಿ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ನಟಿ ಸಾಮಾಜಿಕ ಮಾಧ್ಯಮದಲ್ಲಿಯೂ ಸಹ ಯಾವಾಗಲೂ ಸಕ್ರಿಯರಾಗಿದ್ದಾರೆ. ನರ್ಗೀಸ್ ಗೆಳೆಯ ಟೋನಿ ಬೇಗ್ ಅವರನ್ನ ವಿವಾಹವಾದರು. ನರ್ಗೀಸ್ ಯಾವಾಗಲೂ ತನ್ನ ಜೀವನದ ಪ್ರಮುಖ ಘಟನೆಗಳನ್ನ ತನ್ನ ಅಭಿಮಾನಿಗಳೊಂದಿಗೆ ಹಂಚಿಕೊಳ್ತಾರೆ. ನಟಿ ಫಿಲಂಫೇರ್ನಲ್ಲಿ ದೊಡ್ಡ ವಿಚಾರವೊಂದನ್ನ ಬಹಿರಂಗಪಡಿಸಿದ್ದಾರೆ. 2013ರಲ್ಲಿ ಸಂದರ್ಶನ ಒಂದರಲ್ಲಿ ನರ್ಗೀಸ್ ತಾನು ಕಂಡ ವಿಚಿತ್ರ ಕನಸುಗಳ ಬಗ್ಗೆ ಹೇಳಿದ್ರು. ನಾನು ಮುಂಬೈನ ಬಾಂದ್ರಾದ ಹಿಲ್ ರೋಡ್ ಪ್ರದೇಶದಲ್ಲಿ ವಾಸವಿದ್ದಾಗ ಒಬ್ಬ ವಿಚಿತ್ರ ಮತ್ತು ಭಯಾನಕ ವ್ಯಕ್ತಿ ನನ್ನ ಕನಸಿನಲ್ಲಿ ಯಾವಾಗಲೂ ಬರ್ತಾ ಇದ್ದ. ನಾನು ಆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದವರೆಗೂ ಆ ವಿಚಿತ್ರ ವ್ಯಕ್ತಿ ನನ್ನ ಕನಸಿನಲ್ಲಿ ಬರ್ತಾ ಇದ್ದ ಅಂತ ನರ್ಗೀಸ್ ಹೇಳಿದ್ರು. ಅವನು ನನ್ನನ್ನು ಸ್ಮಶಾನಕ್ಕೆ ಹಿಂಬಾಲಿಸುವಂತೆ ಕೇಳ್ತಾ ಇದ್ದ ಮತ್ತು ಸ್ಮಶಾನವನ್ನ ತಲುಪಿದ ನಂತರ ಅವನು ಸತ್ತವರ ಮಾಂಸವನ್ನ ತಿಂತಾ ಇದ್ದ ಮತ್ತು ನನಗೂ ಕೂಡ ಆ ಮಾಂಸವನ್ನ ತಿನ್ನಲು ಹೇಳ್ತಾ ಇದ್ದ. ಅವನು ಆ ಮಾಂಸವನ್ನ ನನಗೆ ತಿನ್ನೋದಕ್ಕೆ ಕೊಡ್ತಾ ಇದ್ದ. ಆಗ ನನಗೆ ಎಚ್ಚರ ಆಯಿತು. ನಾನು ಆ ಅಪಾರ್ಟ್ಮೆಂಟ್ನಲ್ಲಿ ಒಂದು ವಾರ ತುಂಬ ಕಠಿಣ ಪರಿಸ್ಥಿತಿಯನ್ನ ಅನುಭವಿಸಿದೆ. ನನಗೆ ತುಂಬ ಭಯ ಆಯಿತು. ನಾನು ರಾಕ್ ಸ್ಟಾರ್ ಚಿತ್ರದ ಚಿತ್ರೀಕರಣದಲ್ಲಿ ಇದ್ದಾಗ ಈ ಘಟನೆ ನನಗೆ ಸಂಭವಿಸ್ತು ಅಂತ ತಮ್ಮೊಂದಿಗೆ ನಡೆದ ಆ ಭಯಾನಕ ಘಟನೆಯನ್ನು ನೆನಪಿಸ್ಕೊಂಡಿದ್ದಾರೆ. ನರ್ಗೀಸ್ ನೈಟ್ ಕ್ಲಬ್ನಲ್ಲಿದ್ದಾಗ ಒಬ್ಬ ಹುಡುಗ ಅವಳಿಗೆ ಮೊಬೈಲ್ ನಂಬರ್ ಕೊಟ್ಟಿದ್ದ. ಒಬ್ಬ ವ್ಯಕ್ತಿ ನೈಟ್ ಕ್ಲಬ್ನಲ್ಲಿ ತನ್ನ ಮೊಬೈಲ್ ನಂಬರ್ ಕೊಟ್ಟು ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದನು. ನನಗೆ ಕರೆ ಮಾಡು, ನಾನು ನಿನ್ನನ್ನು ನಿರಾಸೆ ಮಾಡೋದಿಲ್ಲ, ನಾನು ಭರವಸೆ ನೀಡ್ತೇನೆ ಅಂತ ಹೇಳಿದ್ದಾಗಿ ನಟಿ ಹಂಚಿಕೊಂಡಿದ್ರು. ನರ್ಗಿಸ್ ಬಗ್ಗೆ ಹೇಳೋದಾದ್ರೆ ಈ ನಟಿಗೆ ಇಂದು ಯಾವುದೇ ಪರಿಚಯದ ಅಗತ್ಯ ಇಲ್ಲ. ನಟಿ 2011ರಲ್ಲಿ ಬಿಡುಗಡೆಯಾದ ರಾಕ್ ಸ್ಟಾರ್ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ನಟ ರಣಬೀರ್ ಕಪೂರ್ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲೂ ಉತ್ತಮ ಗಳಿಕೆ ಕಂಡಿತು.